ಎಲ್ಲರಿಗೂ ನಮಸ್ಕಾರ. Gayatri's Cooking Channelಗೆ ಸ್ವಾಗತ. ಇವತ್ತು ಗ್ರೀನ್ ದೋಸೆ ಅಂದರೆ ಹೆಸರು ಕಾಳಿನ ದೋಸೆ ಹೆಂಗೆ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲೇ ನಾನು 1 ಕಪ್ಪಷ್ಟು ಹೆಸರು ಕಾಳು ತೊಗೊಂಡು ಅದನ್ನು ರಾತ್ರಿ ನೆನೆ ಹಾಕ್ಲಿಕತ್ತೀನಿ. ಅದೊಂದು ಸಲ ಸ್ವಚ್ಛ ತೊಳ್ಕೊಂಡು ಆಮೇಲೆ ನೆನೆ ಹಾಕಿ ಇಡಬೇಕು. ನೀವು ಬೇಕಾದರೆ ಇದರೊಳಗೆ ಅಕ್ಕಿನೂ ಮಿಕ್ಸ್ ಮಾಡಬಹುದು, ಆದರೆ ನಾ ಇಲ್ಲಿ ಮಾಡ್ಲಿಕತ್ತಿಲ್ಲ. ಅಕ್ಕಿ ಹಾಕಿ ಅಕ್ಕಿನೂ ಮಿಕ್ಸ್ ಮಾಡಿದ್ರೆ ಸ್ವಲ್ಪ ಕ್ರಿಸ್ಪಿ ಆಗ್ತಾವೆ ದೋಸೆ. ಅದು ನಂಗೆ ಸ್ವಲ್ಪ ಮೆತ್ತಗೆ ಮಾಡ್ಬೇಕಂತ ನಾನು ಅಕ್ಕಿ ಮಿಕ್ಸ್ ಮಾಡಿಲ್ಲ. ನೀವು ಬೇಕಾದ್ರೆ ಹಾಕೋಬೋದು ಅಥವಾ ಓಟ್ಸ್ ಹಾಕೋಬೋದು, ನೀವು ಏನು ಬೇಕಾದರೂ ಹಾಕೋಬೋದು. ಆದರೆ ನಾನು ಬರೀ ಹೆಸರು ಕಾಳಿಂದ ಅಷ್ಟೇ ಮಾಡ್ಲಿಕತ್ತೀನಿ. ಈಗ ನೆನೆ ಹಾಕಿ ಈಗ ಮುಚ್ಚಿಡಬೇಕು. ಮರು ದಿವಸ ಈಗ ನೋಡಿರಿ, ಈಗೆಲ್ಲ ನೆಂದಿರ್ತಾವೆ. ಈಗ ಇವನ್ನ ನುಣ್ಣಗೆ ರುಬ್ಕೋಬೇಕು, ಗ್ರೈಂಡ್ ಮಾಡ್ಕೋಬೇಕು. ನೀವು ಗ್ರೈಂಡ್ ಮಾಡ್ಕೋವಾಗ ಬೇಕಾದರೆ ಶುಂಠಿನೂ ಹಾಕ್ಕೋಬೋದು ಇದಕ್ಕೆ ರುಬ್ಬುವಾಗ. ಇಲ್ಲಾನು ಹಸಿ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಕೊಬ್ಬರಿ ಹಾಕ್ಕೊಂಡು ರುಬ್ಕೋತೀನಿ. ಈಗ ಎಲ್ಲನೂ ಇವನ್ನು ಪೂರ್ಣ ಹೆಸರು ಕಾಳೆಲ್ಲ ರುಬ್ಕೋತೀನಿ. ನೀವು ಬೇಕಾದರೆ ಇದಕ್ಕೆ ಹೆಸರು ಕಾಳು ಜೊತೆ ಹೆಸರು ಬೇಳೆನೂ ಹಾಕ್ಕೋಬೋದು. ಫುಲ್ ಹೆಲ್ತಿ ದೋಸೆ ಇದು. ಇದಕ್ಕೀಗ ಎಷ್ಟು ಬೇಕಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಸೋಡಾ ಗಿಡ ಏನು ಬೇಕಾಗಿಲ್ಲ ಇದಕ್ಕೆ. ಆಮೇಲೆ ಇದಕ್ಕೆ ಈರುಳ್ಳಿ ಹಾಕ್ಕೊಂಡಿಲ್ಲ, ನೀವು ಬೇಕಾದರೆ ಈರುಳ್ಳಿ ಹಾಕ್ಕೋಬೋದು. ನಾ ಇಲ್ಲೇ ಹಸಿ ಮೆಣಸಿನಕಾಯಿ, ಕ್ಯಾಪ್ಸಿಕಮ್ ಸ್ವಲ್ಪ, ಟೊಮೆಟೊ ಒಂದು ಸ್ವಲ್ಪ, ಸ್ವಲ್ಪ ಕ್ಯಾರೆಟ್ ತುರಿ ಹಾಕ್ಕೊಂಡಿನಿ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೋತೀನಿ. ಈಗ ಚೆಂದಾಗಿ ಮಿಕ್ಸ್ ಮಾಡಬೇಕು.
ಅಕ್ಕಿ ಹಾಕೋದು ಅಕಸ್ಮಾತ್ ಮರ್ತಿದ್ರೆ ಮರುದಿವಸ ಅದು ರುಬ್ಬಿದ ಮೇಲೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೋಬೋದು ಕ್ರಿಸ್ಪಿ ಬೇಕಾದ್ರೆ. ಈಗ ಇದನ್ನು ನೆನೆದು ಬೇಕಾ ನೆನೆಸಿ ಹಾಕಿರ್ತೀವಲ್ಲ ಹೆಸರು ಕಾಳು, ಈಗ ಡೈರೆಕ್ಟ್ ಮಾಡೋದೇ ಈಗ ದೋಸೆ. ಎಣ್ಣೆ ಹಚ್ಚಿ ಸ್ವಲ್ಪ ನೀರು ಚಿಮ್ಮಿಸ್ಬೇಕು ಅಂದ್ರೆ ಚಂದ ಸ್ಪ್ರೆಡ್ ಆಗಲಿಕ್ಕೆ. ನೀವು ಬೇಕಾದರೆ ಇದನ್ನು ನೀವು ಎಲ್ಲ ತರಕಾರಿ ಹಾಕೋದು ಬಿಟ್ಟು ಹಾಗೆ ಪೇಪರ್ ದೋಸೆ ಥರನೂ ಮಾಡ್ಬೋದು. ಮೇಲೆ ಇದಕ್ಕೆ ಎಣ್ಣೆ ಅಥವಾ ತುಪ್ಪ ಹಾಕೋಬೇಕು. ತುಪ್ಪ ಬೇಡ ಅಂದವರು ಎಣ್ಣೆ ಹಾಕೋಬೋದು, ಎಣ್ಣೆ ಬೇಡ ಅಂದವರು ತುಪ್ಪನೂ ಹಾಕೋಬೋದು. ತುಪ್ಪ ಹಾಕಿದರೆ ರುಚಿ ಇರ್ತದೆ. ಸ್ವಲ್ಪ ಮುಚ್ಚಿಡ್ತೀನಿ. ಎರಡು ಕಡೆ ನೀಟಾಗಿ ಬೇಯಿಸ್ಕೋಬೇಕು. ನೋಡಿರಿ ಎಷ್ಟು ನೀಟಾಗಿ ಬಂತು. ಈಗ ಇನ್ನೊಂದು ಹಾಕ್ಕೋತೀನಿ. ಇದು ಸೇಮ ಮುಚ್ಚಿಟ್ಟು ಬೇಯಿಸ್ಕೋತೀನಿ. ಇದೇ ರೀತಿಯೂ ಎಲ್ಲನೂ ಮಾಡ್ಕೋತೀನಿ. ಇಲ್ಲಿ ನೋಡಿರಿ, ಒಂದು ಕಪ್ಪಿಗೆ 5 ದೋಸೆ ಆಗ್ಯಾವ ಇವು. ಅಂದರೆ ಇಬ್ಬರಿಗಾಗೋಷ್ಟು ಒಂದು ಕಪ್. ಈಗ ನಾ ಬಟ್ಲ ತೋರಿಸಿದ್ನಲ್ಲ, ಅದರಲ್ಲೇ ಒಂದು ಹಾಕ್ಕೊಂಡ್ರೆ ಇಬ್ಬರಿಗಾಗೋಷ್ಟು ದೋಸೆ ಆಗ್ತವೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.
ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಒಂದು ಲೈಕ್ ಕೊಡಿರಿ, ಹಾಗೆ ಕಮೆಂಟ್ ಮಾಡಿರಿ. ನೀವು ಬೆಳಗಿನ ಬ್ರೇಕ್ಫಾಸ್ಟಿಗೆ ಅಥವಾ ಊಟಕ್ಕೂ ಮಾಡ್ಕೋಬೋದು ಇದನ್ನು. ಒಂದು ಅಥವಾ ಎರಡು ತಿಂದ್ರೆ ಫುಲ್ ಹೊಟ್ಟೆ ಫುಲ್ ತುಂಬ್ತದೆ ಇದು. ಅನ್ನ ಅದು ಏನೂ ಬೇಕಾಗಿಲ್ಲ. ಹೆಲ್ದಿ ಫುಡ್ಡು, ಪ್ರೋಟೀನ್ ಭರಿತವಾದ ದೋಸೆ ಇದು. Thank you for watching.